ಹಾಯ್ ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳ್ಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಇಲ್ಲಿ gruhalakshmi ಹಣಕ್ಕೋಸ್ಕರ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ, ಹಾಗೆ gruhalakshmi ಹಣ ಕೆಲವಷ್ಟು ಮಹಿಳೆಯರಿಗೆ ಬಂದಿಲ್ಲ, ನಮಗೆ ಹಣನೇ ಬರೋದಿಲ್ಲ ಅಂತ ನೀವೇನಾರು ಅನ್ಕೋತಾ ಇದ್ದರೆ, ಈಗ ಪ್ರಧಾನಮಂತ್ರಿಯವರು ನಿಮಗೋಸ್ಕರ ಅಂದರೆ ಹದಿನೆಂಟು ವರ್ಷದ ಮಹಿಳೆ ಅಂದರೆ ಹದಿನೆಂಟು ವರ್ಷಕ್ಕೂ ಹೆಚ್ಚು ವಯಸ್ಸಾಗಿರೋ ಮಹಿ ಪ್ರತಿಯೊಬ್ಬ ಮಹಿಳೆಗೂ ಇಲ್ಲಿ ಗೃಹ ಪ್ರಧಾನಮಂತ್ರಿಯವರು ಒಂದಿಷ್ಟು ಸಹಾಯಧನ, ಇಲ್ಲಾಂದರೆ ಅವ್ರಿಗೆ ಅಂತಲೇ ಒಂದು ಒಂದು ಯೋಜನೆನ ತಂದು ಅವ್ರಿಗೆ ಸಹಾಯ ಮಾಡಬೇಕು ಅಂತ ಕೂಡ ಇಲ್ಲಿ ಮನಸ್ಸು ಮಾಡಿ ಈ ಯೋಜನೆನ ಜಾರಿಗೆ ತಂದಿದ್ದಾರೆ. ಹಾಗಾದರೆ ಯಾವ ಯೋಜನೆ, ಹಾಗೆ ನಿಮಗೆ ಹಣ ತೊಗೊಳಕ್ಕೆ ನೀವೆಲ್ಲ ಯಾವೆಲ್ಲ ಡಾಕ್ಯುಮೆಂಟ್ಸ್ನ ಇಟ್ಕೊಂಡಿರಬೇಕು, ಹಾಗೆ ನಿಮಗೆ ಯಾವಾಗ ಹಣ ಸಿಗುತ್ತೆ ಅನ್ನೋದನ್ನ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಅಂತವ್ರಿಗೆ ಶೇರ್ ಮಾಡಿ, ವಿಷಯನ ತಿಳಿಸಿ, ಹಾಗೆ ಈ ಯೋಜನೆಗೆ ಅಪ್ಲಿಕೇಶನ್ ಹಾಕೋಕ್ಕೂ ಕೂಡ ಹೇಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಏನಪ್ಪ ವಿಷಯ ಅಂತ ಅಂದರೆ, ಎಲ್ಲ ಕಡೆ ಹೆಚ್ಚು ಸದ್ದು ಮಾಡಿದ್ದು ಅಂದರೆ gruhalakshmi ಹಣ, ಅಂದರೆ gruhalakshmi ಎರಡು ಸಾವಿರ ಹಣ ಪ್ರತಿಯೊಬ್ಬ ಮಹಿಳೆಗೂ, ಯಾರ್ಯಾರಿಗೆ ಹಣ ಬರ್ತಿದೆ ಪ್ರತಿಯೊಬ್ಬ ಮಹಿಳೆಯರಿಗೂ ಇದು ಹೆಲ್ಪ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಪ್ರಧಾನಮಂತ್ರಿ ಅವರು ಕೂಡ ಇದನ್ನು ಇದನ್ನು ತಲೆಯಲ್ಲಿಟ್ಕೊಂಡು ಈಗ ಮಹಿಳೆಯರಿಗೋಸ್ಕರ ಅಂದರೆ ಹದಿನೆಂಟು ವರ್ಷದ ಮೇಲ್ಪಟ್ಟ ಪ್ರತಿಯೊಬ್ಬ ಮಹಿಳೆಗೂ ಸಹಾಯ ಆಗಬೇಕು, ಹೆಲ್ಪ್ ಆಗಬೇಕು ಅಂತ ಈ ಯೋಜನೆಯನ್ನು ತಂದಿದ್ದಾರೆ. ಹಾಗಾದರೆ ಈ ಯೋಜನೆಗೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಇರಬೇಕು ಅಂತ ಹೇಳಿದ್ರೆ, ನಿಮ್ಮ ಬಳಿ ರೇಷನ್ ಕಾರ್ಡ್ ಇರಬೇಕು, ಆದಾಯ ದೃಢೀಕರಣ ಪತ್ರ ಇರಬೇಕು, ಜಾತಿ ಪ್ರಮಾಣ ಪತ್ರ ಇರಬೇಕು, ಹಾಗೆ ಫೋನ್ ಹಾಗೆ ಫೋನ್ ನಂಬರ್, ಹಾಗೆ ಪಾಸ್ಪೋರ್ಟ್ ಸೈಜ್ ಫೋಟೋ, ಹಾಗೆ ಬ್ಯಾಂಕ್ ಪಾಸ್ ಪುಸ್ತಕ ಕೂಡ ಇಲ್ಲಿ ಮೇಯ್ನಾಗಿ ಇರಬೇಕು. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇದು ಈ ಪ್ರತಿಯೊಬ್ಬ ಮಹಿಳೆಯರು ಸ್ವಾವಲಂಬಿಯಾಗಿರಬೇಕು, ಹಾಗೆ ಯಾವುದೇ ರೀತಿಯ ನಮಗೆ ಕೆಲಸ ಇಲ್ಲ ಅಂತ ಕೂರಬಾರ್ದು ಅಂತ ಈ ಯೋಜನೆನ ತಂದಿದ್ದಾರೆ ಅಂತಲೇ ಹೇಳ್ಬೋದು. ಪ್ರಧಾನಮಂತ್ರಿ ಅವರು ತಂದಿರೋ ಯೋಜನೆಯಲ್ಲಿ ಪ್ರ ಪ್ರಮುಖವಾಗಿ ಕೆಲವಷ್ಟು ಎಲ್ಪ್ ಆಗ್ತಾನೆ ಇದೆ. ಹಾಗೆ ಇದು ಮಹಿಳೆಯರಿಗೋಸ್ಕರ ತಂದಿರೋದಾಗಿರೋದ್ರಿಂದ ಇಲ್ಲಿ ಯಾವುದೇ ರೀತಿಯ ನೀವು ಮತ್ತೆ ಈ ಹಣನ ಸರ್ಕಾರಕ್ಕೆ ನೀಡುವಂಥ ಅವಶ್ಯಕತೆ ಇರೋದಿಲ್ಲ. ನಿಮಗೆ ನಿಮಗೋಸ್ಕರ ಬಳಕೆಗೆ, ನಿಮ್ಮ ಬಳಕೆಗೆ, ನಿಮ್ಮ ಸ್ವ ಉದ್ಯೋಗಕ್ಕೋಸ್ಕರ ಇಲ್ಲಿ ಹಣನ ನೀಡ್ತಾ ಇದ್ದಾರೆ. ಹಾಗೆ ಈ ಈ ಹಣನ ಪಡ್ಕೋಬೇಕು ಅಂದರೆ ನೀವು ಟೈಲರಿಂಗ್ ಕಲ್ತಿರಬೇಕು, ಹಾಗೆ ಟೈಲರಿಂಗ್ ಕಲ್ತಿರೋ ಸರ್ಟಿಫಿಕೇಟ್ ಕೂಡ ಬೇಕು ಅಂತ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಇದಕ್ಕೆ ಹಣ ಪಡ್ಕೋಬೇಕಂದ್ರೆ, ಈ ಹಣನ ಪಡ್ಕೋಬೇಕು ಅಂದರೆ ನೀವು ಆ ವಾರ್ಷಿಕ ಆದಾಯ ಕಡಿಮೆಲಿರಬೇಕು, ಅಂದರೆ ಬಡತನ ರೇಖೆಗಿಂತ ಕಡಿಮೆ ಇರಬೇಕು, ಬಡತನ ರೇಖೆಯಲ್ಲಿ ಇರಬೇಕು ಅಂಥವ್ರಿಗೆ ಮಾತ್ರ ಇಲ್ಲಿ ಹಣ ಸಿಗುತ್ತೆ ಅಂತಲೇ ಹೇಳ್ಬೋದು. ಆದರೆ ಹದಿನೆಂಟು ವರ್ಷದ ಮೇಲ್ಪಟ್ಟಿರಬೇಕು, ಹಾಗೆ ಬಡತನ ರೇಖೆಯಲ್ಲಿ ಈ ಇದ್ದವ್ರಿಗೆ ಎಲ್ಲರಿಗೂ ಈ ಹಣ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಯಾವ ಯಾವ ಯೋಜನೆ ಇದು ಅಂತ ನೀವು ಕೇಳಿದ್ರೆ, ಇದು ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ಇರುತ್ತೆ. ಹಾಗೆ ಮೊದಲಿಗೆ ಮೊದಲು ವಿಶ್ವಕರ್ಮ ಯೋಜನೆಯಲ್ಲಿ ಏನಿತ್ತಂದರೆ ಕೆಲವಷ್ಟು ಮಹಿಳೆಯರಿಗೆ ಮಾತ್ರ ಇಲ್ಲಿ ಹಣನ ನೀಡ್ತಾಯಿದ್ರು. ಆದರೆ ಈಗ ಏನಂತ ಅಪ್ಡೇಟ್ ಮಾಡಿದ್ದಾರೆ ಅಂದರೆ, ಪ್ರತಿಯೊಬ್ಬ ಮಹಿಳೆಯರಿಗೂ ಸ್ವಾವಲಂಬಿ ಆಗೋಕ್ಕೆ ಇಷ್ಟಪಡೋ ಪ್ರತಿಯೊಬ್ಬ ಮಹಿಳೆಯರಿಗೂ ಇಲ್ಲಿ ಹಣನ ನೀಡ್ತೀವಿ ನಾವು, ಆದರೆ ಇಷ್ಟು ಡಾಕ್ಯುಮೆಂಟ್ಸ್ ಇರಬೇಕು ಅಂತ ಹೇಳಿದ್ದಾರೆ. ಹಾಗೆ ನೀವು ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ಗಳಲ್ಲಿ ಹೋಗಿ ವಿಶ್ವಕರ್ಮ ಯೋಜನೆಯಲ್ಲಿ ಈ ಯೋಜನೆ ಅಂದರೆ ಮಹಿಳೆಯರಿಗೆ ಹಣ ಬರೋ ರೀತಿ ಯಾವುದೋ ಅಪ್ಡೇಟ್ ಮಾಡಿದಾರಂತೆ, ಇನ್ನು ನಿಮ್ಗೆ ಏನಾದ್ರು ಹೇಳಕ್ಕೆ ಬಂದಿಲ್ಲ, ಸ್ವ ವಿಶ್ವಕರ್ಮ ಯೋಜನೆಯ ಅಡಿಯಲ್ಲಿ ನಾವು ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿದ್ರೆ ಅವರು ನಿಮಗೆ ತಿಳಿಸ್ಕೊಡ್ತಾರೆ, ಈ ಡಾಕ್ಯುಮೆಂಟ್ಸ್ ಬೇಕು, ಹಾಗೆ ನೀವು ಈ ಇದು ಇಷ್ಟು ಡಾಕ್ಯುಮೆಂಟ್ಸ್ನ ರೆಡಿ ಮಾಡ್ಕೊ ಬನ್ನಿ ಅಂತ. ಆವಾಗ ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಹಾಗೆ gruhalakshmi ಅಪ್ಡೇಟ್ ಬಗ್ಗೆ ನೀವೇನಾದ್ರು ಕಾಯ್ತಾ ಇದ್ದರೆ gruhalakshmiಯ ಹನ್ನೊಂದನೇ ಕಂತು ಮತ್ತು ಹನ್ನೆರಡನೇ ಕಂತಿನ ಹಣನ ಒಟ್ಟಿಗೆ ಹಾಕ್ತಾರೆ. ಇಲ್ಲಾಂದರೆ ಹನ್ನೊಂದನೇ ಕಂತಿನ ಹಣ ಈ ತಿಂಗಳಲ್ಲಿ ಅಂದರೆ ಈ ವಾರದಲ್ಲಿ ಡಿ ಬಿ ಟಿ ಮೂಲಕ ನಿಮಗೆಲ್ಲರಿಗೂ ಹಣ ಜಮೆ ಆಗುತ್ತೆ ಅಂತ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳ್ಕೊ ಹೇಳಿದ್ದಾರೆ. ಹಾಗೆ ನಿಮಗೆ ಯಾವುದೇ ರೀತಿ ಮಾಹಿತಿ ಬೇಕು ಅಂದರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಇಲ್ಲ ಅಂದರೆ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಅದ್ರ ಬಗ್ಗೆ ಹೇಳ್ತೀನಿ. ಹಾಗೆ ವೀಡಿಯೋಗೆ ಒಂದು ಲೈಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, love you all, bye bye. ಹಾಗೆ ಯಾವುದೇ ರೀತಿಯ ಅಪ್ಡೇಟ್ ಬಂದರೂ ನಿಮಗೆ ಮೊದಲು ತಿಳ್ಕೊಬೇಕು ಅಂದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, love you all, bye bye.